ವಿನಯ್ ಕುಮಾರ್ ಮದುವೆ ಆಗಬೇಕು, ಹಾಗಾಗಿ ಏನು ಅಂತ ಹೇಳುತ್ತಂದೆ.
ಅಲ್ಲಿ ಇಲ್ಲಿ ಸಾಲಿಗ್ರಾಮ ಸ್ನಾನ ಮಾಡಿಸ್ತಾರೆ. ಆ ಸಾಲಿಗ್ರಾಮ ಸ್ನಾನ ಮಾಡಿಸಿದಾಗ ನನಗೆ ಯಾಕೋ ಒಂದು ಮೈಯಲ್ಲಿ ಏನೋ ಒಂದು ಭಾರ ಇತ್ತು, ಮತ್ತು ಕೈ ನೋವು ಇತ್ತು. ಅದೆಲ್ಲ ಸ್ವಲ್ಪ ನನಗೆ ನಿವಾರಣೆ ಆದಂಗೆ ನನ್ನ ಮೈಯಿಂದ ಸ್ವಲ್ಪ ಇಳೀತು.
ತಿರುವಣ್ಣಾಮಲೆಗೆಲ್ಲ ಹೋಗಿದ್ವಿ. ಮತ್ತು ಇಲ್ಲಿ ಸಾಲಿಗ್ರಾಮ ಸ್ನಾನ ಮಾಡ್ತಾರಂತ ಯೂಟ್ಯೂಬಲ್ಲೆಲ್ಲ ನೋಡಿದ್ವಿ. ಮತ್ತು ಬಂದು ಸ್ನಾನ ಮಾಡಿದಾಗ ನನಗೆ ನಂಬೋಕ್ಕಾಗ್ತಿಲ್ಲ, ಅವ್ರು ಕಿರಿಚ್ಲಾಡ್ತಾಯಿದ್ರು ನಮ್ಮ ಅತ್ತೆ. ನೋಡಿ ಅವ್ರಿಗೆ ಒಂದು ನೆಗೆಟಿವ್ ವೈಬ್ರೇಷನ್ ಎಲ್ಲ ಹೋಗಿದೆ ಅಂತ ಹೇಳಿದ್ರು. ನನಗೂ ಏನೋ ಒಂದು ದಿಷ್ಟಿ ಗಿಷ್ಟಿ ಎಲ್ಲ ಇತ್ತು, ಅದು ಏನೋ ಇಳ್ದಂಗೆ.
ನನಗೆ ಕೆಲಸ ಸಿಗಬೇಕು ಅಂತ ಅಂದ್ಕೊಂಡಿದ್ದೆ, ಅದಾದ ಕೆಲಸ ಸಿಕ್ತು. ಅದಾದಮೇಲೆ ಕೆಲ್ಸದ ಮೇಲೆ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು ಇಂಟರ್ನಲ್ಲಿ, ಅದು ಫೇಸ್ ಮಾಡೋಕೆ ಆಗ್ತಾ ಇರಲಿಲ್ಲ ನನಗೆ. ಸೊ ಇಲ್ಲಿ ಬಂದ ತಕ್ಷಣ ನಾನೆಲ್ಲ ಬೇಡ್ಕೊಂಡಿದ್ದೆಲ್ಲ ಆಗಿ ಈಗ ನಂಗೆ ಒಂದು ಸೇಫ್ ಎನ್ವಿರಾನ್ಮೆಂಟಲ್ಲಿ ನಾನು ವರ್ಕ್ ಮಾಡ್ತಾಯಿದ್ದೀನಿ.
ಪ್ರತಿ ಅಮಾವಾಸ್ಯೆ ದಿನ ಈ ದೇವಸ್ಥಾನದಲ್ಲಿ ಸುದರ್ಶನ ಹೋಮ, ಲಕ್ಷ್ಮೀನಾರಸಿಂಹ ಹೋಮ, ಅಘೋರಾಸ್ತ್ರ ಹೋಮ, ಮೃತ್ಯುಂಜಯ ಹೋಮಗಳು ನಡೆಯುತ್ತೆ. ಹೋಮದ ಪೂರ್ಣಾವತಿಯ ನಂತರ ಉತ್ಸವ ನಡೆಯುತ್ತೆ. ಉತ್ಸವದಲ್ಲಿ ವಾಗ್ದಾನ ಆಗ್ತದೆ. ಮತ್ತು ಅಮಾವಾಸ್ಯೆಯಿಂದ ಬೆಳಗ್ಗೆಯಿಂದ ರಾತ್ರಿಯವರೆಗೆ ಅಲ್ಲಿ ಅವಭೃತ ಸಾಲಿಗ್ರಾಮ ಅವಭೃತ ತೀರ್ಥ ಸ್ನಾನ ಆಗುತ್ತೆ. ಬನ್ನಿ, ದೇವಸ್ಥಾನದಲ್ಲಿ ಸರಳವಾದ ರೀತಿಯಲ್ಲಿ ನಮ್ಮೆಲ್ಲ ಕಷ್ಟಗಳ ಪರಿಹಾರ ಆಗ್ತದೆ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್, Auraa TVಗೆ ಸ್ವಾಗತ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು ಮೈಸೂರಲ್ಲಿದ್ದೀನಿ. ತುಂಬ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ನಾನಿವತ್ತು ಶ್ರೀ ಕಲ್ಯಾಣ ಲಕ್ಷ್ಮಿ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿದ್ದೀನಿ. ಇಲ್ಲಿ ತುಂಬ ವಿಶೇಷವಾಗಿ ನಿಮಗೆ ಸಾಲಿಗ್ರಾಮ ತೀರ್ಥ ಸ್ನಾನ ಮಾಡಿಸ್ತಾರೆ. ಜೊತೆಗೆ ನಿಮಗೆ ದೀಪಗಳು ಅಂದರೆ ತುಪ್ಪದ ದೀಪಗಳು ಕೊಡ್ತಾರೆ. ಜೊತೆಗೆ ಈ ದೇವಸ್ಥಾನದಲ್ಲಿ ತುಂಬ ವಿಶೇಷ ಅಂದರೆ ಸಂಕಲ್ಪ ಮಾಡ್ಕೋಬೋದು. ಜೊತೆಗೆ ಇಲ್ಲಿ ನಿಮಗೆ ಪ್ರಶ್ನಾವಳಿ ಇರುತ್ತೆ. ಅಂದರೆ ನಮ್ಮ ಸಮಸ್ಯೆಗಳಿಗೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು ಮತ್ತು ಕೌಟುಂಬಿಕ ಸಮಸ್ಯೆ ಆಗಿರ್ಬೋದು, ಯಾವುದೇ ಸಮಸ್ಯೆಗಳು ಕೂಡ ಇಲ್ಲಿ ನಾವು ಪ್ರಶ್ನಾವಳಿನ ದೇವ್ರ ಮುಂದೆನೇ ಕೇಳ್ಬೋದು. ಅಲ್ಲೇ ನಿಮಗೆ ಉತ್ತರ ಕೊಡುತ್ತೆ. ಬಲಗಡೆ ತಿರುಗ್ಬೋದು ಅಥವಾ ಎಡಗಡೆ ತಿರುಗ್ಬೋದು. ಕೆಲಸ ನಿಧಾನಗತಿಯಲ್ಲಾದರೆ ಹಿಂದಕ್ಕೆ ನಿಧಾನಕ್ಕೆ ಹೋಗುತ್ತೆ. ಸೊ ಪ್ರತಿಯೊಂದು ಕೂಡ ಈ ದೇವಸ್ಥಾನದಲ್ಲಿ ತುಂಬ ವಿಶೇಷ ಅಂತ ಹೇಳ್ಬೋದು. ಹಾಗಾದರೆ ನೋಡೋಣ, ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ ಈ ದೇವಸ್ಥಾನದ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ, ಬನ್ನಿ.
ಪ್ರತಿ ಅಮಾವಾಸ್ಯೆ ದಿನ ಈ ದೇವಸ್ಥಾನದಲ್ಲಿ ಸುದರ್ಶನ ಹೋಮ, ಲಕ್ಷ್ಮೀನಾರಸಿಂಹ ಹೋಮ, ಅಘೋರಾಸ್ತ್ರ ಹೋಮ, ಮೃತ್ಯುಂಜಯ ಹೋಮಗಳು ನಡೆಯುತ್ತೆ. ಹೋಮದ ಪೂರ್ಣಾವತಿಯ ನಂತರ ಉತ್ಸವ ನಡೆಯುತ್ತೆ. ಉತ್ಸವದಲ್ಲಿ ವಾಗ್ದಾನ ಆಗ್ತದೆ. ಮತ್ತು ಅಮಾವಾಸ್ಯೆಯಿಂದ ಬೆಳಗ್ಗೆಯಿಂದ ರಾತ್ರಿಯವರೆಗೆ ಅಲ್ಲಿ ಅವಭೃತ ಸಾಲಿಗ್ರಾಮ ಅವಭೃತ ತೀರ್ಥ ಸ್ನಾನ ಆಗುತ್ತೆ. ಬನ್ನಿ, ದೇವಸ್ಥಾನದಲ್ಲಿ ಸರಳವಾದ ರೀತಿಯಲ್ಲಿ ನಮ್ಮೆಲ್ಲ ಕಷ್ಟಗಳ ಪರಿಹಾರ ಆಗ್ತದೆ. ಭಾಗವಹಿಸಿ ಭಗವಂತನ ಆಶೀರ್ವಾದವನ್ನು ನೀವೆಲ್ಲರೂ ಪಡ್ಕೋಬೇಕು. ಸಹಜವಾಗಿ ಈ ಮಾಟಮಂತ್ರ ಆಗಿದ್ದರೆ, ದೃಷ್ಟಿದೋಷಗಳಿದ್ದರೆ ಮತ್ತು ಗಾಳಿ ಸೋಂಕಿದ್ದರೆ ಇದು ಇಮ್ಮಿಡಿಯೇಟಾಗಿ ಪರಿಹಾರ ಆಗ್ತಿರೋದನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಸೊ ಹಾಗಾಗಿ ಬಂದು ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಇಲ್ಲಿ ಒಂದು ತೀರ್ಥ ಸ್ನಾನ ಒಂಥರ ಸಂಜೀವಿನಿ ಥರ ಕೆಲಸ ಮಾಡ್ತಾ ಇರೋದನ್ನು ನಾವು ಕಾಣ್ತೇವೆ. ಬಹುತೇಕ ದೊಡ್ಡ ದೊಡ್ಡ ಕಾಯಿಲೆ ಸಂಬಂಧಪಟ್ಟವರು ಇಲ್ಲಿ ಒಂದು 2 ವಾರ, ಮೂರು ಸಲ, 4ನೇ ಸಲ ತೀರ್ಥ ಸ್ನಾನ ಮಾಡಿಸ್ಕೊಂಡ್ರೆ ಹುಷಾರಾಗ್ತಾ ಇರೋದನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಸೊ ಹಾಗಾಗಿ ತೀರ್ಥ ಸ್ನಾನ ಬಹಳ ಮುಖ್ಯವಾಗಿ ನಡೀತಾ ಇದೆ. ಬನ್ನಿ, ಅದನ್ನು ಪರಿಹರಿಸ್ಕೊಳ್ಳಿ. ಮಾರ್ಚ್ 29ನೇ ತಾರೀಕು ಶನೇಶ್ವರ ಸ್ವಾಮಿಯವರು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಅವತ್ತು ಮಕರ ರಾಶಿಯಿಂದ ನಾವು ಸಾಡೆ ಸಾತಿ ಮುಗಿಯುತ್ತೆ. ಕುಂಭರಾಶಿ, ಮೀನರಾಶಿ, ಮೇಷರಾಶಿಯವರಿಗೆ ಸಾಡೆ ಸಾತಿ ಶುರುವಾಗ್ತದೆ. ಅದರಲ್ಲಿ ಮೇಷರಾಶಿಗೆ ಪ್ರಾರಂಭ ಆದರೆ ಕುಂಭರಾಶಿಗೆ ಕೊನೆಯ ಅವಧಿ ಇನ್ನು 2.5 ವರ್ಷ ಇರುತ್ತೆ. ಮೀನ ರಾಶಿಗೆ ಇನ್ನು 5 ವರ್ಷಗಳ ಕಾಲ ಸಾಡೆ ಸಾತಿ ಇರುತ್ತೆ. ಮತ್ತು ಸಿಂಹರಾಶಿಯವರಿಗೆ ಅಷ್ಟಮ ಶನಿ, ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ. ಇಷ್ಟು ರಾಶಿಗಳು ಆ ದಿನ ಇಲ್ಲಿ ಶನೇಶ್ವರ ಮಹಾಯಾಗವನ್ನು ನಾವಿಲ್ಲಿ ಮಾಡ್ತೀವಿ. ಅವತ್ತು ಅಮಾವಾಸ್ಯೆ ಇದೆ. ಇಲ್ಲಿ ತೀರ್ಥ ಸ್ನಾನವನ್ನು ಮಾಡಿಸ್ಕೊಂಡು ಆ ಯಾಗದಲ್ಲಿ ಇಷ್ಟೂ ರಾಶಿಯವರು ಭಾಗಿಯಾದರೆ ಈ 2.5 ವರ್ಷಗಳ ಕಾಲ ನಿಮಗಿರ್ತಕ್ಕಂಥ ಸಮಸ್ಯೆಯಲ್ಲಿ ಬಹುಪಾಲು ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಭಾಳ ಒಂದು ಒಳ್ಳೆಯ ಅವಕಾಶ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅವತ್ತು ಶನಿ ಭಗವಂತನ ಮಹಾಯಾಗವನ್ನು ಅವತ್ತು ನಾವಿಲ್ಲಿ ಮಾಡ್ತೀವಿ. ಬನ್ನಿ, ಭಾಗವಹಿಸಿ. ಇನ್ನೊಂದು ಬಾರಿ ಹೇಳ್ತೇನೆ, ಮಕರ ರಾಶಿಗೆ ಬಿಡ್ತಾ ಇದೆ, ಮಕರ ರಾಶಿಯವರು ಮಾಡಿಸಬೇಕು. ಶತಭಿಷ ನಕ್ಷತ್ರ ಕುಂಭರಾಶಿಯವರಿಗೆ ಕುಂಭರಾಶಿಯವರು ಮಾಡಿಸಬೇಕು, ಮೀನರಾಶಿಯವರು ಮಾಡಿಸಬೇಕು, ಮೇಷರಾಶಿಯವರು ಮಾಡಿಸಬೇಕು ಮತ್ತು ಸಿಂಹರಾಶಿಯವರು ಮಾಡಿಸಬೇಕು, ಹಾಗೂ ವೃಶ್ಚಿಕ ರಾಶಿಯವರು ಮಾಡಿಸಬೇಕು. ಇಷ್ಟು ರಾಶಿಗಳಿಗೆ ಆ ದಿನ ಒಂದು ಶನೇಶ್ವರ ಸ್ವಾಮಿಯವರ ಮಹಾಯಾಗವನ್ನು ನಾವಿಲ್ಲಿ ಮಾಡ್ತೀವಿ. ಅದು 29ನೇ ತಾರೀಕು, ಅವತ್ತು ಅಮಾವಾಸ್ಯೆ ಇದೆ. ಬನ್ನಿ, ಭಾಗವಹಿಸಿ, ತೀರ್ಥ ಸ್ನಾನವನ್ನು ಮಾಡಿಸ್ಕೊಂಡು ಈ ಯಾಗದಲ್ಲಿ ನೀವು ಭಾಗಿಯಾಗಿ ಖಂಡಿತವಾಗಲೂ ನಿಮ್ಮ ಅಷ್ಟೂ ಸಮಸ್ಯೆಗಳನ್ನು ಶನೇಶ್ವರನ ಆಶೀರ್ವಾದದ ಮುಖಾಂತರ ನಿಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮಾರ್ಚ್ 29ನೇ ತಾರೀಕು. ಇಲ್ಲಿ ವಾಗ್ದಾನ ಅಂತಕ್ಕಂಥದ್ದು ಒಂದು ರೀತಿಯ ಪವಾಡದ ರೀತಿಯಲ್ಲಿ ಆಗ್ತಿದೆ. ನಾವು ಇವತ್ತು ಒಂದು ಪರೀಕ್ಷೆ ಮಾಡಬೇಕು ಅನ್ನುವ ಕಾರಣಕ್ಕೆ ಎಲ್ರಿಗೂ ಹೊಸೊಬ್ರಿಗೆ ಕೊಡೋಣ ಅಂತೇಳಿ ಹೊಸೊಬ್ರಿಗೆ ಕೊಟ್ವಿ. ಅದು ಇದನ್ನೇ ಮೊದಲನೇ ಬಾರಿಗೆ ದೇವಸ್ಥಾನಕ್ಕೆ ಬಂದಿರತಕ್ಕಂಥವ್ರಿಗೆ ನಾವು ಉತ್ಸವ ಮೂರ್ತಿಯನ್ನು ಕೊಟ್ವಿ. ಆ ಉತ್ಸವ ಪ್ರಶ್ನೆಯ ಸಂದರ್ಭದಲ್ಲಿ ಅವ್ರಿಗೆ ಮದುವೆ ಆಗುತ್ತೆ ಅನ್ನೋದಾದರೆ ಬಲಗಡೆ ಆಗುತ್ತೆ, ಮದುವೆ ಆಗಲ್ಲ ಅನ್ನೋದಾದರೆ ಯಾಕೆ ಆಗಲ್ಲ ಅಂತ ಚೆಕ್ ಮಾಡಿಸ್ಬೇಕು. ಹಾಗಾಗಿ ಅವ್ರಿಗೆ ಎಡಗಡೆ ಕೊಡುತ್ತೆ. ಕೆಲವರಿಗೆ ಮಾಟಮಂತ್ರ ಆಗಿದೆಯಾ, ಈ ಥರದ್ದು ದೋಷಗಳ ಪರಿಹಾರ ಇದೆಯಾ ಅಂತ ಕೇಳಿದ್ರೆ ಅದಕ್ಕೆ ತಕ್ಕಂಥ ಉತ್ತರವನ್ನು ಕೊಡುತ್ತೆ. ಅದರದ್ದು ಅನುಭವವನ್ನು ಅನುಭವಿಸಿಯೇ ನೋಡಬೇಕು. ನಾವು ಇನ್ನೊಂದು ಯಾರಿಗೆ ಬೇಕಾದರೂ ಉತ್ಸವ ಹೊತ್ಕೊಳ್ಳಿಕ್ಕೆ ಅವಕಾಶ ಕೊಡ್ತೀವಿ, ಬರ್ಬೋದು, ನೀವೊಂದ್ಸಲ ಹೊತ್ಕೊಳ್ಳಿ, ಅನುಭವ ಪಡೀರಿ. ಸೊ ಹಾಗಾಗಿ ಅನುಭವಿಸದೇ ಅದ್ರ ಬಗ್ಗೆ ಕಮೆಂಟ್ ಮಾಡೋದು ಬೇಡ. ಯಾರಿಗೆ ಅನುಮಾನ ಇದೆ ಅವ್ರು ಬನ್ನಿ.
ನಿಮಗೆ ದೇವರನ್ನು ಕೊಡ್ತೀವಿ, ಒತ್ಕೊಳ್ಳಿ. ಅವರು ಅನಂತರ ನಿಮ್ಮ ಅನುಭವನ ನೀವು ಹಂಚ್ಕೋಬೋದಲ್ಲ. ಸೊ ದಯಮಾಡಿ ಬನ್ನಿ. ವಾಗ್ದಾನ ಅನ್ನೋದು ಸಾಕ್ಷಾತ್ ಭಗವಂತ ಇಲ್ಲಿ ಕೊಡ್ತಕ್ಕಂಥ ಆಶೀರ್ವಾದ. ಸೊ ಹಾಗಾಗಿ ಅದರಲ್ಲಿ ಭಾಗಿಯಾಗಿ ಅಂತೇಳಿ ನಾನು ಪ್ರಾರ್ಥಿಸ್ತೀನಿ. ತುಪ್ಪದ ಬತ್ತಿಯನ್ನು ದೇವರಿಗೆ ಆರತಿ ಮಾಡುವುದರ ಮುಖಾಂತರ, ಅಂದರೆ ಅದರಲ್ಲಿ 6 ದೀಪಗಳನ್ನು ಕೊಡ್ತೀವಿ ನಾವು. 6ಕ್ಕೆ ಮಹಾಲಕ್ಷ್ಮಿಯ ಸಂಖ್ಯೆ ನಂಬರ್ ಅದು. ಅದರಿಂದ ಅವರಿಗೆ ನೇರವಾಗಿ ದೇವರಿಗೆ ಆರತಿಯನ್ನು ಮಾಡಿ ಅವರ ಆಶೀರ್ವಾದವನ್ನು ಪಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಅವ್ರಿಗೆ ನೇರವಾಗಿ ತುಪ್ಪದ ಆರತಿ ಮಾಡಲಿಕ್ಕೆ ಅವಕಾಶ ಮಾಡಿದ್ದೀವಿ.
ಈಗ ನೋಡುವಂಥ ವೀಕ್ಷಕರು ನಿಮ್ಮ ಈ ದೇವಸ್ಥಾನಕ್ಕೆ ಬರ್ಬೇಕಂದ್ರೆ ಹೇಗೆ ಬರ್ಬೇಕು?
ಈ ದೇವಸ್ಥಾನ ಮೈಸೂರಲ್ಲಿದೆ, ಡಾಕ್ಟರ್ ರಾಜ್ಕುಮಾರ್ ರಸ್ತೆ, ಕಲ್ಯಾಣಗಿರಿ ನಗರ. ಬಸ್ ನಂಬರು 161 ಇಲ್ಲಿಗೆ ಬರುತ್ತೆ, 80 ಇಲ್ಲಿಗೆ ಬರುತ್ತೆ, 110 ಇಲ್ಲಿಗೆ ಬರುತ್ತೆ ಬಸ್ ಸ್ಟ್ಯಾಂಡಿಂದ. ಹಾಗಾಗಿ ಈ ದೇವಸ್ಥಾನಕ್ಕೆ ಬರ್ತಕ್ಕಂಥವರು ಶನಿವಾರ ದಿವಸ ತೀರ್ಥ ಸ್ನಾನ ಬೆಳಗ್ಗೆ 7ರಿಂದ ಮಧ್ಯಾಹ್ನ 2 ಗಂಟೆ, ಸಂಜೆ 5ರಿಂದ ರಾತ್ರಿ 9 ಗಂಟೆ. ಭಾನುವಾರ ದಿವಸ ಬೆಳಗ್ಗೆ 7ರಿಂದ ಮಧ್ಯಾಹ್ನ 1 ಗಂಟೆ, ಅಮಾವಾಸ್ಯೆ ದಿವಸ ಮಧ್ಯಾಹ್ನ 2 ಗಂಟೆ, ಹುಣ್ಣಿಮೆ ದಿನ ಮಧ್ಯಾಹ್ನ 2 ಗಂಟೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಸಾಯಂಕಾಲಕ್ಕೂ ಇರುತ್ತೆ ತೀರ್ಥ ಸ್ನಾನ. ಬನ್ನಿ, ಒಂದು ರೀತಿಯ ಸಂಜೀವಿನಿಯ ಅವಭೃತ ಸ್ನಾನ ಅಂದರೆ ತಪ್ಪಾಗಲಾರ್ದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬನ್ನಿ, ಭಾಗವಹಿಸಿ ಯಶಸ್ಸನ್ನು ಪಡೀರಿ. ವಿನಯ್ ಕುಮಾರ್ ಮದುವೆ ಆಗಬೇಕು, ಹಾಗಾಗಿ ಏನು ಅಂತ ಹೇಳುತ್ತಂದೆ. ಎರಡು ಕೈಲಿ ಎರಡು ಕೈಲಿ ಇಟ್ಕೊಳ್ಳಿ. ನಡ್ಸುತ್ತೆ ನೋಡಿ ಈಗ ನಿಮ್ಮನ್ನ. ಬಿಡಿ ನೀವು ಬಿಡಿ. ಹೇಳಿ ಗೋವಿಂದ ಹೇಳಿ, ಗೋವಿಂದ ಗೋವಿಂದ ಹೇಳಿ. ಕೆಳಗಡೆ ಮುಟ್ಟಿ, ಕೆಳಗಡೆ ಮುಟ್ಟಿ, ಕೆಳಗಡೆ ಮುಟ್ಟಿ. ಬರಮ್ಮ, ಇಟ್ಕೊಂಬ. ಇಟ್ಕೊಳ್ಳಿ, ಇಟ್ಕೊಳ್ಳಿ, ಇಟ್ಕೊಳ್ಳಿ ಕೇಳಿ, ಬಿಡ್ತಾ ಇಲ್ಲ ಅವ್ರನ್ನ. ಅಪ್ಪ, ಶ್ರೀದೇವಿ ಜೊತೆ ಮದುವೆ ಆಗ್ಬೇಕು, ಅದಾಗುತ್ತಾ? ವಿಜಯ್ ಅಂತ ಅವ್ರ ಹೆಸರು, ಏನು ಅಂತ ಹೇಳುತ್ತಂದೆ. ಆಗತ್ತೆ ಅಂತದಲ್ಲಣ್ಣ, ಆಗತ್ತೆ ಅಂತ ಹೇಳ್ತಾ ಇದೆ.
ಬೆಂಗಳೂರಿಂದ ಬಂದಿದ್ದೀವಿ ನಾವು. ಇದನ್ನು ಮೊದಲನೇ ಸರಿ ಬಂದಿರೋದು. ದೇವ್ರ ಸತ್ಯ ಯಾವ್ಯಾವ ಮೂಲೆಯಲ್ಲಿದೆ ಅಂತ ಗೊತ್ತಿಲ್ಲ ನಮಗೆ. ಆದರೆ ಈ ಮೈಸೂರು ಚಾಮುಂಡಿ ರೂಪದಲ್ಲಿ ಇಲ್ಲೊಂದು ಸತ್ಯ ನಡೀತಾ ಇದೆ. ಈಗ ಅದರಿಂದ ನಾವು ಯೂಟ್ಯೂಬಲ್ಲಿ ನೋಡಿಕೊಂಡು ನಾವು ಬಂದು ಇಲ್ಲಿ ವೆಂಕಟಗಿರಿ ಕಲ್ಯಾಣ ವೆಂಕಟಗಿರಿ ದರ್ಶನ ಮಾಡಿದ್ವಿ. ಅಲ್ಲಿ ಇಲ್ಲಿ ಸಾಲಿಗ್ರಾಮ ಸ್ನಾನ ಮಾಡಿಸ್ತಾರೆ. ಆ ಸಾಲಿಗ್ರಾಮ ಸ್ನಾನ ಮಾಡಿಸಿದಾಗ ನನಗೆ ಯಾಕೋ ಒಂದು ಮೈಯಲ್ಲಿ ಏನೋ ಒಂದು ಭಾರ ಇತ್ತು, ಮತ್ತು ಕೈ ನೋವು ಇತ್ತು. ಅದೆಲ್ಲ ಸ್ವಲ್ಪ ನನಗೆ ನಿವಾರಣೆ ಆದಂಗೆ ನನ್ನ ಮೈಯಿಂದ ಸ್ವಲ್ಪ ಇಳೀತು. ಆಮೇಲೆ 9 ಸುತ್ತು ಸುತ್ತಿ ಅಂತ ಹೇಳಿದ್ರು. ನಾವು 9 ಸುತ್ತು ಸುತ್ತಿ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದ್ದೀನಿ. ನನಗೆ ತುಂಬ ಸಮಾಧಾನ ಸಿಕ್ಕಿದೆ, ಎಲ್ಲ ಚೆನ್ನಾಗಾಗಿದೆ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲನೂ ಬಂದು ಇಲ್ಲಿ ದೇವ್ರ ದರ್ಶನ ಮಾಡಿ ನಿಮ್ಮ ಏನೇ ಕಷ್ಟ ಕಾರ್ಪಣ್ಯಗಳಿದ್ರೂ ತೀರಿಸ್ಕೋಬೇಕಾಗಿ ಎಲ್ಲರ ಹತ್ರ ವಿನಂತಿ ಮಾಡ್ಕೊತೀನಿ ನಾನು. ನನಗೂ ಒಳ್ಳೆಯದಾಗಿದೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ನಾನು ಬೆಂಗಳೂರಿಂದ ಬಂದಿದ್ದೆ. ನಮಸ್ಕಾರ. ಅದೇ ನಾನು ಯೂಟ್ಯೂಬಲ್ಲಿ ನೋಡೇ ಬಂದಿದ್ದು. ನಮ್ಮ ಅತ್ತೆಗೆ ಬಂದು ತುಂಬ ಹುಷಾರಿರ್ಲಿಲ್ಲ. ಅವ್ರು ಏನೋ ಮಾಡಿದ್ದಾರೆ ಹಂಗೆ ಹಿಂಗೆ ಎಲ್ಲೋ ದೇವಸ್ಥಾನಗಳು ಹೋಗ್ಬೇಕು ಅಂತ ಇದ್ದರು. ನಾನು ಬಂದು ಬೆಂಗಳೂರೇ ನೇಟಿವ್ ಪ್ಲೇಸು, ಚೆನ್ನೈಯಿಂದ ಬಂದಿದ್ದೀನಿ ನಾನೀಗ. ಈ ದೇವಸ್ಥಾನ ನೋಡೋಕ್ಕೆ ಬೆಂಗ್ಳೂರಿಗೆ ಬಂದು ಅಲ್ಲಿಂದ ಬಂದಿದ್ದೀವಿ ನಮ್ಮ ಅತ್ತೆನ ಕರ್ಕೊಂಡು. ತಿರುವಣ್ಣಾಮಲೆಗೆಲ್ಲ ಹೋಗಿದ್ವಿ. ಮತ್ತು ಇಲ್ಲಿ ಸಾಲಿಗ್ರಾಮ ಸ್ನಾನ ಮಾಡ್ತಾರಂತೆ ಯೂಟ್ಯೂಬಲ್ಲಿ ಎಲ್ಲ ನೋಡಿದ್ವಿ. ಮತ್ತು ಬಂದು ಸ್ನಾನ ಮಾಡಿದಾಗ <laughs> ನನಗೆ ನಂಬೋಕ್ಕಾಗ್ತಿಲ್ಲ, ಅವ್ರು ಕಿರಿಸ್ಲಾಡ್ತಾಯಿದ್ರು ನಮ್ಮ ಅತ್ತೆ. ನೋಡಿ ಅವ್ರಿಗೆ ಒಂದು ನೆಗೆಟಿವ್ ವೈಬ್ರೇಷನ್ ಎಲ್ಲ ಹೋಗಿದೆ ಅಂತ ಹೇಳಿದ್ರು. ನನಗೂ ಏನೋ ಒಂದು ದಿಷ್ಟಿ ಗಿಷ್ಟಿ ಎಲ್ಲ ಇತ್ತು, ಅದು ಏನೋ ಇಳ್ದಂಗೆ ಮೈಯಲ್ಲಿ ಒಂದು ಅದು ತೀರ್ಥ ಹಾಕಿದ ತಕ್ಷಣವೇ ಸ್ನಾನ ಒಂಥರ ನೆಗೆಟಿವ್ ಎಲ್ಲ ಹೋದಂಗಿದೆ. ಆಮೇಲೆ ದರ್ಶನ ಮಾಡಿದ್ವಿ. ಒಳ್ಳೆಯದಾಗುತ್ತೆ ಎಲ್ಲರಿಗೂ. ಆಮೇಲೆ ವೆಂಕಟೇಶ್ವರನ ಆಶೀರ್ವಾದ ಎಲ್ಲರೂ ಸಿಗಬೇಕು. ನೀವು ಬಂದು ದರ್ಶನ ಮಾಡಿಕೊಂಡು ಒಳ್ಳೇದಾಗಲಿ ಅಂತ ಎಲ್ಲರಿಗೂ ಬೇಡ್ಕೊತೀನಿ. ನಮಸ್ಕಾರ.
ನಾನು ಇಲ್ಲೇ ಮೈಸೂರಿಂದ ಬಂದಿರೋದು. ಲೈಕ್ ಸಿನ್ಸ್ 7 ಇಯರ್ಸಿಂದ ನಾನು ಈ ಟೆಂಪಲ್ಗೆ ಬರ್ತಾಯಿದ್ದೀನಿ. ಲೈಕ್ ಅಂದ್ಕೊಂಡಿದ್ದೆಲ್ಲ ಆಗ್ತಾಯಿದೆ. ಸೊ ಅದಕ್ಕೆ ನಾನು ಇನ್ನೂ ಬರೋದಕ್ಕೆ ಕಂಟಿನ್ಯೂ ಮಾಡ್ಕೋತಾ ಇದ್ದೀನಿ.
ಏನೆಲ್ಲ ಅನ್ಕೊಂಡಿದ್ರಿ ಮೇಡಮ್, ಏನೆಲ್ಲ ಆಗಿದೆ ಅಂತ?
ಲೈಕ್ ನನಗೆ ಕೆಲಸ ಸಿಗಬೇಕು ಅಂತ ಅಂದ್ಕೊಂಡಿದ್ದೆ, ಅದಾದ ಕೆಲಸ ಸಿಕ್ತು. ಅದಾದಮೇಲೆ ಕೆಲಸದ ಮೇಲೆ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು ಇಂಟರ್ನಲ್ಲಿ, ಅದು ಫೇಸ್ ಮಾಡೋಕೆ ಆಗ್ತಾ ಇರಲಿಲ್ಲ ನನಗೆ. ಸೊ ಇಲ್ಲಿ ಬಂದ ತಕ್ಷಣ ನಾನೆಲ್ಲ ಬೇಡ್ಕೊಂಡಿದ್ದೆಲ್ಲ ಆಗಿ ಈಗ ನಂಗೆ ಒಂದು ಸೇಫ್ ಎನ್ವಿರಾನ್ಮೆಂಟಲ್ಲಿ ನಾನು ವರ್ಕ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಲೈಕ್ ಪ್ರಮೋಷನ್ಸ್ ಎಲ್ಲ ಆನ್ ಟೈಮ್ ಆಗ್ತಾಯಿದೆ. ನಾನು ಎಕ್ಸ್ಪೆಕ್ಟ್ ಮಾಡ್ದೇ ಲೈಕ್ ಒಳ್ಳೆ ಒಳ್ಳೆ ಪ್ರಮೋಷನ್ಸ್ ಆಗ್ತಾಯಿದೆ. ಸೊ
ಇವಾಗ ನೀವು ಬರುವಂತ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಲೈಕ್ ಏನಂದರೆ ಲೈಕ್ ಅವರ ಆಸೆಗಳೆಲ್ಲ ಲೈಕ್ ನೆರವೇರಬೇಕಂದ್ರೆ ಈ ಟೆಂಪಲ್ಗೆ ಬರಬೇಕು. ಅಂದ್ಕೊಂಡಿದ್ದೆಲ್ಲ ಬೇಗ ಆಗಿಲ್ಲ ಅಂದರೂ ಬಟ್ ಖಂಡಿತ ಆಗೇ ಆಗುತ್ತೆ. ಸೊ ಎಲ್ಲರಿಗೂ ಬರಬೇಕು ಅಂತ ಹೇಳ್ತೀನಿ.
ಇನ್ನು ತೀರ್ಥ ಸ್ನಾನ ಮಾಡಿದ್ರೆ ಇಲ್ಲಿ?
ಇಲ್ಲ, ನಾನು ಮಾಡಿಸ್ಕೊಂಡಿಲ್ಲ ಒಂದು ಸಲನೂ, ಬಟ್ ಮಾಡಿಸ್ಕೋಬೇಕು ಅಂತ ಇದ್ದೀನಿ. ಲೈಕ್ ನಾನು ಒಂದು ಬೇಡ್ಕೊಂಡಿದ್ದೀನಿ, ಅದು ನೆರವೇರಿದ್ರೆ ಮಾಡಿಸ್ಕೋಬೇಕು ಅಂತ ಇದ್ದೀನಿ.
ಅಂದ್ರೆ ಈ ಜಾಗದಲ್ಲಿ ಪವರ್ ಇದೆ ಅಂತ ಹೇಳ್ತಿದ್ದೀರಾ?
ಹಾಂ, ಖಂಡಿತ.
Thank you ma'am.
Thank you.